ರಾಜಾಜಿನಗರ ಫಸ್ಟ್ ಬ್ಲಾಕ್ನ 19ನೇ ಮುಖ್ಯ ರಸ್ತೆಯಲ್ಲಿ ಆಫ್ಟಿಕಲ್ ಸ್ಕ್ವೇರ್ ಎಂಬ ನೂತನ ಕನ್ನಡಕ ಮಳಿಗೆ ಉದ್ಘಾಟನಾ ಸಮಾರಂಭ ನಡೆಯಿತು. ಈ ನೂತನ ಮಳಿಗೆಯನ್ನು ಸ್ಥಳೀಯ ಶಾಸಕರು ಹಾಗೂ ಮಾಜಿ ಸಚಿವರಾದ ಕೆ ಗೋಪಾಲಯ್ಯರವರು ಉದ್ಘಾಟಿಸಿದರು. ನೂತನ ಮಳಿಗೆ ಮಾಲೀಕರಾದ ಇಂದುಮತಿ ಹಾಗೂ ಮುರುಳಿ ಅವರಿಗೆ ಶುಭಾಶಯಗಳನ್ನು ಕೋರಿ, ನಿಮ್ಮ ಮಳಿಗೆಯಲ್ಲಿ ದೊರೆಯುವ ಕನ್ನಡಕ, ಲೆನ್ಸ್ ಇನ್ನಿತರ ಎಲ್ಲ ವಸ್ತುಗಳನ್ನು ಗ್ರಾಹಕರಿಗೆ ಕೈಗೆಟುಕುವ ದರದಲ್ಲಿ ನೀಡಿ, ಉತ್ತಮವಾದ ಸೇವೆ ನೀಡಿ ವಿಶ್ವಾಸ ಗಳಿಸಿ, ಹಾಗೆಯೇ ಬೆಂಗಳೂರಿನಾದ್ಯಂತ ಮತ್ತಷ್ಟು ಮಳಿಗೆಗಳು ತೆರೆಯುವಂತಾಗಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಬಿಬಿಎಂಪಿ ಮಾಜಿ ಉಪ ಮಹಾಪೌರರಾದ ಹೇಮಲತಾ ಗೋಪಾಲಯ್ಯ, ಎಸ್ ಹರೀಶ್, ಮಾಜಿ ಬಿಬಿಎಂಪಿ ಸದಸ್ಯರಾದ ರಾಜೇಂದ್ರ ಪ್ರಸಾದ್, ಲಯನ್ಸ್ ಜಿಲ್ಲಾ ರಾಜ್ಯಪಾಲರಾದ ಲಯನ್ ಮೋಹನ್ ಕುಮಾರ್, ಲಯನ್ಸ್ ಸಂಸ್ಥೆ ಪದಾಧಿಕಾರಿಗಳು ಮತ್ತು ವೈದ್ಯರು ಸೇರಿದಂತೆ ಹಲವು ಗಣ್ಯರು ಈ ಸಮಾರಂಭದಲ್ಲಿ ಪಾಲ್ಗೊಂಡು ಶುಭ ಕೋರಿದರು. ಆಫ್ಟಿಕಲ್ ಸ್ಕ್ವೇರ್ ಕನ್ನಡಕ ಮಳಿಗೆ ಮಾಲೀಕರಾದ ಮುರುಳಿ ಮಾತನಾಡಿ, ಕಳೆದ 15 ವರ್ಷಗಳಿಂದ ಈ ವೃತ್ತಿಯಲ್ಲಿ ಸೇವೆ ಮಾಡಿಕೊಂಡು ಬರುತ್ತಿದ್ದು, ನಮಗೆ ಹಲವು ಶಾಸಕರು, ವಿಶೇಷವಾಗಿ ಕೆ ಗೋಪಾಲಯ್ಯರವರು, ಬಿಬಿಎಂಪಿ ಸದಸ್ಯರಿಗೆ ಮತ್ತು ಲಯನ್ಸ್ ಸಂಸ್ಥೆ ಹಾಗೂ ನಮಗೆ ವೃತ್ತಿಯಲ್ಲಿ ಸಹಕರಿಸಿ ಕೈಹಿಡಿದು ನಡೆಸಿದ ಎಲ್ಲ ವೈದ್ಯರಿಗೆ ಧನ್ಯವಾದಗಳನ್ನು ತಿಳಿಸಿದರು. ಆಪ್ಟಿಕಲ್ ಸ್ಕ್ವೇರ್ ಬ್ರಾಂಡ್ ಸಂಸ್ಥೆಗಳ ನಿರ್ದೇಶಕರಾದ ಲಯನ್ ಸುರೇಶ್ HG ಮಾತನಾಡುತ್ತಾ, ಮುಂದಿನ ದಿನಗಳಲ್ಲಿ ಇದೇ ರೀತಿ ಎಲ್ಲರ ಸಹಕಾರದಿಂದ ಇನ್ನಷ್ಟು ಸಮಾಜಮುಖಿ ಕಾರ್ಯಗಳನ್ನು ಮಾಡಿಕೊಂಡು ಬರುವುದಾಗಿ, ಜೊತೆಗೆ ನಮ್ಮ ಆಪ್ಟಿಕಲ್ ಸ್ಕ್ವೇರ್ ಅಂಗಡಿಗಳಲ್ಲಿ ಎಲ್ಲ ರೀತಿಯ ಗ್ರಾಹಕರು ಬಂದು ಕನ್ನಡಕ ಖರೀದಿ ಮಾಡಬಹುದು, ಯಾವುದೇ ರೀತಿ ದರ ಜಾಸ್ತಿ ಎಂದು ಯಾರು ವಾಪಸ್ ಹೋಗದ ರೀತಿ ಎಲ್ಲರ ವಿಶ್ವಾಸ ಗಳಿಸಿ ಈ ವ್ಯವಹಾರದಲ್ಲಿ ಸಾಗುತ್ತೇವೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಚಲನಚಿತ್ರ ನಟರಾದ ಗಣೇಶ್ ರಾವ್, ಸಮಾಜ ಸೇವಕರಾದ ಜಯರಾಮಣ್ಣ, ವೆಂಕಟೇಶ್, ಹಲವಾರು ಕಣ್ಣಿನ ವೈದ್ಯರು, ಕುಟುಂಬವರ್ಗದ ಸದಸ್ಯರು, ಸ್ನೇಹಿತರು ಉಪಸ್ಥಿತರಿದ್ದರು.
ಅದ್ಭುತವಾದ ಒಂದು ಅಂಗಡಿ. ಹಲವು ವರ್ಷದಿಂದ ಮುರಳಿ ಸುರೇಶ್ ಅವ್ರ ನೇತೃತ್ವದಲ್ಲಿ ಈ ಅಂಗಡಿ ನಡೀತಾ ಇದೆ. ಇದನ್ನ ಈ ದಿನ ಉದ್ಘಾಟನೆ ಮಾಡ್ಬೇಕಂತ ನಮ್ಮ ಮಾನ್ಯ ಆಹಾರ ಮತ್ತು ನಾಗರಿಕ ಮಾಜಿ ಸಚಿವರಾದ ಗೋಪಾಲಯ್ಯ ಅವರು ಬಂದಿದ್ರು. ಇಲ್ಲಿನ ಸ್ಥಳೀಯ ಶಾಸಕರು ಹಾಗೂ ಡೆಪ್ಟಿ ಮೇಯರ್, ಮಾಜಿ ಡೆಪ್ಟಿ ಮೇಯರ್ ಹರೀಶ್ ಸರ್ ಬಂದಿದ್ರು. ಹಾಗೆ ಲಯನ್ಸ್ ಡಿಸ್ಟ್ರಿಕ್ಟ್ 317 ಇಂಟರ್ನ್ಯಾಷನಲ್ ಲಯನ್ ಗವರ್ನರ್ ಮೋಹನ್ ಕುಮಾರ್ ಬಂದಿದ್ರು. ಹಾಗೆ ರಾಮಕೃಷ್ಣಪ್ಪ ಸರ್ ಇದ್ದಾರೆ, ಲಯನ್ ಶಿವನಂಜಯ್ಯ ಸರ್ ಇದ್ದಾರೆ. ಹಲವು ಹತ್ತು ಗಣ್ಯರು ಬಂದು ಇವರು ವಿಶೇಷವಾಗಿ, ಯಾಕಂದ್ರೆ ನಮ್ಗೆ ಇವರು ಅಂಗಡಿಗೆ ಉದ್ಘಾಟನೆ ಅನ್ನೋದಕ್ಕಿಂತಲೂ ಇವರು ಸೇವಾ ಕಾರ್ಯಗಳು ಬಹಳ ಅದ್ಭುತವಾಗಿ ನಡೆಸ್ತಾರೆ. ಲಯನ್ಸ್ ಆಗ್ಲಿ, ರೋಟರಿ ಆಗ್ಲಿ, ಅಲ್ಲಿ I checkup ಮಾಡ್ತಕ್ಕದ್ದು, ಬಡವರಿಗೆ ಫ್ರೀ ಆಪರೇಷನ್ ಮಾಡಿಸೋದು, ಅಥವಾ ಹಲವು ಆಪರೇಷನ್ಗಳು, ದೊಡ್ಡ ದೊಡ್ಡ ಆಪರೇಷನ್ಗಳನ್ನ ರಿಯಾಯಿತಿ ದರದಲ್ಲಿ ಮಾಡಿಸೋದು, ಕನ್ನಡಕಗಳನ್ನ ಉಚಿತವಾಗಿ ಕೊಡೋದ್ರಲ್ಲಿ ಮುರಳಿ ಅವರು, ಸುರೇಶ್ ಅವರು ಉಚಿತವಾಗಿ ಬಹಳ ತೊಡಗಿಸ್ಕೊಂಡಿದ್ದಾರೆ. ಇವರ ಸೇವಾ ಕಾರ್ಯ ಹಾಗೂ ಬಿಸ್ನೆಸ್ ಕೂಡ ಅದ್ಭುತವಾಗಿ ನಡೀಲಿ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಬೆನ್ನೆಲುಬಾಗಿ ಅವ್ರ ಶ್ರೀಮತಿ ಅವರು ನಿಂತಿದ್ದಾರೆ. ಯಾವುದೇ ಒಂದು ಪುರುಷನ ಯಶಸ್ವಿಯ ಮುಂದೆ ಒಂದು ಸ್ತ್ರೀಯ ಕೈ ಇದ್ದೇ ಇರುತ್ತೆ. ಅಂತ ಕಾರ್ಯದಲ್ಲಿ ಶ್ರೀಮತಿ ಅವರು ನಿಂತ್ಕೊಂಡಿದ್ದಾರೆ. ಅವ್ರ ಅತ್ತೆ ಮಾವ ಕೂಡ, ನಮ್ಮ ಮುರಳಿ ಹೇಳ್ತಿರ್ತಾರೆ, ಸರ್ ನನ್ನ ತಂದೆ ತಾಯಿಗೆ ಮತ್ತೆ ಅಷ್ಟೇ ಸಪೋರ್ಟ್ ಆಗಿ ನಮ್ಮ ಅತ್ತೆ ಮಾವ ಅವರು ಇದ್ದಾರೆ ಅಂತ ಹೇಳಿದ್ದಾರೆ. ಅವ್ರಿಗೂ ಎಲ್ರಿಗೂ ಶುಭ ಕೋರ್ತಾ ಇದ್ದೀನಿ. All the best. ದೇವರು ಅಂತಾರೆ, ಅದೇ ತರ ತಮ್ಮ ಅಳಿಯನಿಗೆ ಜೊತೆ ಕೈ ಹಿಡಿದಿದ್ದಾರೆ. ಹಾಗೆ ಇದು ಒಂದು ಶಾಪು ಆಪ್ಟಿಕಲ್ ಸ್ಕ್ವೇರ್ ಅನ್ನೋದು ಆರು ಏಳೆಂಟು ಬ್ರಾಂಚಸ್ ಇದೆ. ಈ ರಾಜಾಜಿನಗರದಲ್ಲಿ ಈ ಬ್ರಾಂಚ್ ಬಹಳ ಸರ್ವಿಸ್ ಮಾಡ್ತಾ ಇದೆ. ಮುರಳಿ ಏನಂದ್ರೆ ಇಲ್ಲಿ ಅಷ್ಟೇ ಅಲ್ಲ, ರೋಟರಿ ಕ್ಲಬ್, ಲಯನ್ಸ್ ಕ್ಲಬ್, ಎಲ್ಲಾ ಕ್ಲಬ್ಗಳಲ್ಲಿ ತೊಡಸ್ಕೊಂಡಿದ್ದಾರೆ. ಮುರಳಿಯವರಾಗ್ಲಿ, ಸುರೇಶ್ ಆಗ್ಲಿ, ಇಂಥ ಅದ್ಭುತವಾದ ಸೇವಾ ಮನೋಭಾವ ಇರ್ತಕ್ಕಂಥ ನಮ್ಮ ಹುಡುಗರು ಬಿಸ್ನೆಸ್ ಅಲ್ಲೂ ಕೂಡ ಇಂಪ್ರೂವ್ ಆಗ್ಲಿ ಅಂತ ಕೇಳ್ಕೊಳ್ತೀನಿ. Thank you sir.
ನನ್ನ ಹೆಸರು ಇಂದುಮತಿ ಮುರಳಿ. ಇವತ್ತು ನಮ್ದು ಹೊಸ ಕ್ಲಿನಿಕ್ ಓಪನ್ ಆಗಿದೆ, Optical Square Contact Lens Eye Clinic ಅಂತ, ರಾಜಾಜಿನಗರಲ್ಲಿ. ಡಯಾಕಾನ್ ಆಪೋಸಿಟ್ ಒಂದಿತ್ತು, ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಆಗಿದ್ದೀವಿ. ಸೊ ಎಲ್ಲರೂ ಬಂದು ಹೋಗಿದ್ದಾರೆ ಇವತ್ತು, ತುಂಬಾ ಸಂತೋಷ ಆಯ್ತು. ನಮ್ಮ ಗೋಪಾಲಯ್ಯ ಸರ್ ಆಗ್ಲಿ, ಮನೋಜ್ ಸರ್ ಆಗ್ಲಿ, ಎಲ್ಲರೂ ಬಂದು ಬ್ಲೆಸ್ಸಿಂಗ್ಸ್ ಮಾಡಿ ಹೋಗಿದ್ದಾರೆ. ಬಹಳ ಸಂತೋಷ ಆಯ್ತು. ಎಲ್ಲವೂ ಇದೆಲ್ಲ ಗೆಲುವು, ನಮ್ಮ ಗೆಲುವು ಸುರೇಶ್ ಸರ್ ಹಿಂದೆನೆ ಇದೆ ಸರ್. ಅವರಿಲ್ಲ ಅಂದ್ರೆ ನಾವಿಲ್ಲ ಇವತ್ತು.
ಸರ್, ಎಲ್ಲರಿಗೂ ನಮಸ್ಕಾರ. ಸೊ ನಾವು ಸಮಾಜದ ಪ್ರಕಾರ ಲಯನ್ಸ್ ಆಗ್ಲಿ, ರೋಟರಿ ಆಗ್ಲಿ, ಎರಡು ಕಡೆನೂ ಸೇವೆ ಮಾಡ್ಕೊಂಡು ಎಲ್ಲರಿಗೂ ಉಚಿತವಾಗಿ ಆಪರೇಷನ್ಸ್, ಕಣ್ಣು ಆಪರೇಷನ್ ಎಲ್ಲ, ಜನರಲ್ ಆಪರೇಷನ್ಸ್ ಸಹ ಕ್ಯಾಂಪ್ಸ್ ಮಾಡಿ ಹಲವಾಗ 800ರಿಂದ 900 ಕ್ಯಾಂಪ್ಸ್ ಮಾಡಿದ್ವಿ. ಸೊ ಎಲ್ಲರೂ ಸೊ ನಾವು ಸಪೋರ್ಟ್ ಮಾಡಿದ್ವಿ, ಅವ್ರು ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಅವರು ಸ್ವಲ್ಪ ನಮ್ಮ ಕಡೆಯಿಂದ ಫೇವರ್ ಮಾಡಿ ಮತ್ತೆ ಸಾಮಾಜಿಕವಾಗಿ ಎಲ್ಲ ಅವ್ರ ಕಾರಣದಿಂದ ಚೆನ್ನಾಗಿ ಆಗಿದೆ ನಮ್ಗೂ. ಸೊ ಎಲ್ಲರಿಗೂ
ಎಲ್ಲ ಇಂಥ ಶಿಬಿರ ಮಾಡೋದ್ರಿಂದ ನಿಮ್ಮ ಒಂದು ಜೀವನದಲ್ಲಿ ಸಾರ್ಥಕತೆ ಅನ್ಸುತ್ತೆ?
ನಮ್ ಸಾಧನೆ ಇದೆ ಸರ್, ಸರ್ವಿಸ್ ಓರಿಯೆಂಟೆಡ್ ಇಂದ.
ಖಂಡಿತ ಸರ್.
So as a Lions Club members ಇರೋದ್ರಿಂದ ಸೊ ನಾವೆಲ್ಲ ಕರೆಕ್ಟ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಚೆನ್ನಾಗಿದೆ ಸರ್.
ಎಲ್ಲರಿಗೂ ನಮಸ್ಕಾರ. ನಾನು ಸುರೇಶ್ ಅಂತ. ಆಫ್ಟಿಕಲ್ ಸ್ಕ್ವೇರ್ ಅಂತ ಒಂದು ಬ್ರಾಂಚ್ ನಮ್ದು ಸುಮಾರು ಬೆಂಗಳೂರಲ್ಲಿ ಒಂದು 8 ಕಡೆ ಇದೆ. ಇದ್ರ ಹೊಸ ಬ್ರಾಂಚ್ ಏನ್ ಮಾಡ್ತಾ ಇದೀವಿ ಫಸ್ಟ್ ಬ್ಲಾಕ್ ರಾಜಾಜಿನಗರದಲ್ಲಿ. ಇದು ಡಯಾಕಾನ್ ಮುಂದೆ ಇತ್ತು, ಅದು ಇಲ್ಲಿ ಶಿಫ್ಟ್ ಮಾಡಿದೀವಿ. ಸ್ವಲ್ಪ ಚಿಕ್ಕ ಮಟ್ಟದಿಂದ ಸ್ವಲ್ಪ ದೊಡ್ಡ ಮಟ್ಟಕ್ಕೆ ಬಂದಿದೀವಿ. ಎಲ್ಲರೂ ರೋಟರಿ ಕ್ಲಬ್, ಲಯನ್ಸ್ ಕ್ಲಬ್, ಹಲವು ಹಲವು ಸಂಸ್ಥೆಗಳು, ಹೆಲ್ಪೇಜ್ ಇಂಡಿಯಾ ಅಂತ ಸಂಸ್ಥೆಗಳ ಜೊತೆ ನಾವೆಲ್ಲ ಕೈ ಜೋಡಿಸಿ ಸಮಾಜ ಸೇವೆ ಮಾಡಿ ಅಲ್ಲಿಂದ ತೃಪ್ತಿ ತಗೊಂಡು ನಮಗೂ ಏಳಿಗೆ ಆಗ್ಬೇಕು ಅಂತ ಹೇಳಿ ಸಣ್ಣ ಪುಟ್ಟ ಒಂದು ಅಂಗಡಿಗಳು ಮಾಡ್ಕೊಂಡು ಇದ್ ಮಾಡ್ತಾ ಇದೀವಿ. ಹಲವು 15 ವರ್ಷದಿಂದ ನಾವು ಕೆಲವು ಮೆಡಿಕಲ್ ಕ್ಯಾಂಪ್ ಮಾಡಿ ನಮಗೂ ಕಷ್ಟ ಇತ್ತು, ನೋಡ್ಕೊಂಡು ಜನಗಳಿಗೂ ಕಷ್ಟ ಆಗ್ಬಾರ್ದು ಮುಂದಕ್ಕೆ. ಸುಮಾರು ಇದುವರೆಗೂ ನಾವು ಲೆಕ್ಕ ಇಲ್ಲ, ಒಂದು 10 ಲಕ್ಷ ಅವರು ಕನ್ನಡಕಗಳೇ ಉಚಿತವಾಗಿ ಎಲ್ಲಾ ಶಾಸಕರುಗಳು, ಸುಮಾರು ಶಾಸಕರು ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಗೋಪಾಲಯ್ಯ ಸರ್ ಇರ್ಬೋದು, ನಮ್ ಲಯನ್ಸ್ ಅಲ್ಲಿ ಈ ವರ್ಷ ಆಗಿರೋ ಮೋಹನ್ ಸರ್ ಇರ್ಬೋದು, ಮನೋಜ್ ಸರ್ ಇರ್ಬೋದು, ರಾಮಕೃಷ್ಣಪ್ಪ ಸರ್ ಇರ್ಬೋದು, ಹಾಗೂ ಶಿವನಂಜಯ ಸರ್ ಇರ್ಬೋದು. ಈ ತರ ಹಲವು ಹೇಳಕ್ ಹೋದ್ರೆ ಲಿಸ್ಟೇ ಇದೆ ಆತರ. ಹಾಗೂ ನಮ್ಗೆ ಸಪೋರ್ಟಿವ್ ಆಗಿ ನಮ್ಗೆ ಡಾಕ್ಟರ್ಸ್ ಗಳಿದ್ದಾರೆ, main doctors ಗಳಿದ್ದಾರೆ.
Doctors, main doctor Sangeetha madam ಆಗಿರ್ಬೋದು.
ಒಂದು ನಾವು ಸಂಗೀತಾ ರಾವ್ ಅಂತ ಒಬ್ರು ಇದ್ದಾರೆ, ಆಮೇಲೆ ಆನಂದ್ ಬಾಬು ಅಂತ ಸುಮಾರು ಕೆಲವೊಂದು 50 ಡಾಕ್ಟರ್ಗಳು ನಮ್ ಜೊತೆ ಕೈ ಜೋಡಿಸಿರೋದಕ್ಕೆ ನಾವು ಈ ಮಟ್ಟಕ್ಕೆ ಬರೋಕ್ಕೆ ಕಾರಣಕರ್ತವಾಗಿದ್ದೀವಿ. ಎಲ್ಲರಿಗೂ ನಮಸ್ಕಾರ. ಈ ಕಣ್ಣಿನ ಪರೀಕ್ಷೆ ಮಾಡಿ ಕನ್ನಡಕವನ್ನು ಅವ್ರಿಗೆ ಯಾವ ತರ ಅನುಕೂಲ ಬೇಕು, ಅಂದ್ರೆ ಬಡವರು ಇಂದ ಹಿಡ್ದು ಹೈ ಲೆವೆಲ್ ವರ್ಗೂ ಇಟ್ಟಿದೀವಿ. ಅಂತ ಬರೀ ದೊಡ್ಡ ಶೋರೂಮ್ ಇದೆ, ಬರೀ ಸಾಹುಕಾರರೇ ಬರ್ಬೇಕು ಅಂತ ಏನಿಲ್ಲ. ಲೋ ಕ್ಲಾಸ್, ಮಿಡಲ್ ಕ್ಲಾಸ್ ಎಲ್ಲರೂ ಬರ್ಬೋದು. ಸ್ಟಾರ್ಟಿಂಗ್ ನಮ್ಮ ಹತ್ರ 500 ರೂಪಾಯಿಂದನೂ ಕನ್ನಡಕಗಳಿದೆ. ಆ ತರ ನಾವು ದೊಡ್ಡ ಶೋರೂಮ್ ಮಾಡ್ಬಿಟ್ಟಿದೀವಿ, ಬರೀ ಸಾವಿರಾರು ರೂಪಾಯಿ ಇರುತ್ತೆ ಅಂತ ಜನಗಳು ತಪ್ಪು ತಿಳ್ಕೊಂಡ್ಬಾರ್ದು. ನಮ್ಮ ಹತ್ರ 500 ರೂಪಾಯಿಗೂ ಇದೆ. BPL card ಇರೋರಿಗೆ ತುಂಬಾನೇ ರಿಯಾಯಿತಿದಲ್ಲಿ ಆಪರೇಷನ್ ಮಾಡಿಸ್ಕೊಡ್ತಾ ಇದೀವಿ. ಬೇರೆ ಬೇರೆ ಆಪರೇಷನ್ಗಳು, ಕಣ್ಣಿನ ಆಪರೇಷನ್ ನಾವು ಇಲ್ಲಿಂದಾನು ಬೇರೆ ಹಾಸ್ಪಿಟಲ್ ಕಳಿಸಿ ಅವ್ರಿಗೆ ಫ್ರೀಯಾಗಿ ಮಾಡಿಸ್ಕೊಡೋ ವ್ಯವಸ್ಥೆನೂ ಇಲ್ಲಿದೆ ನಮ್ಮಲ್ಲಿ. ಯಾವುದೇ ಸಮಸ್ಯೆ ಬಂದ್ರು ಕಣ್ಣಿಂದ ಒಂದೇ ಅಂತಲ್ಲ, ನಾವು ಹೆಲ್ತ್ ಕ್ಯಾಂಪ್ ತೊಡಗಿಕೊಂಡಿರೋದಕ್ಕೆ ಬೇರೆ ಸಮಸ್ಯೆಗಳು ಬಂದಾಗ ಬಡವರು ಯಾರಾದ್ರು ನಮ್ಮ ಹತ್ರ ಬಂದ್ರೆ ಅವ್ರ ನಮ್ ಕೈಯಲ್ಲಿ ಆದಷ್ಟು 100% ನಾವು ಅವ್ರಿಗೆ ಕಮ್ಮಿ ರೇಟಲ್ಲಿ ಮಾಡಿಸ್ಕೊಡೋ ಪ್ರಯತ್ನ ಮಾಡ್ಕೊಡ್ತೀವಿ ಸರ್.